Belagavi ನಗರಕ್ಕೆ ಸ್ಮಾರ್ಟ್ ಸಿಟಿ ಹೆಸರಾಗಿದೆ. ಕೋಟಿ ಕೋಟಿ ರೂಪಾಯಿ ವೆಚ್ಚದ ಯೋಜನೆಗಳು ಜಾರಿಯಾಗಿವೆ. ಡಿಜಿಟಲ್ ಡಿಸ್ಪ್ಲೇ, ವೈಫೈ ಝೋನ್, ಭೂಗತ ವಿದ್ಯುತ್ ಲೈನ್, ಹೊಸ ರಸ್ತೆ ಕಾಮಗಾರಿಗಳು. ಆದರೆ ಈ ಎಲ್ಲರ ಬದಿಯಲ್ಲಿ ಒಂದು ಪ್ರಶ್ನೆ ತಲೆ ಎತ್ತುತ್ತಿದೆ: ನಿಜವಾಗಿಯೂ ಬೆಳಗಾವಿ ಸ್ಮಾರ್ಟ್ ಸಿಟಿ ಆಗಿದೆಯಾ? ಇಂದು ನಾವು ಭೇಟಿ ನೀಡಿದ್ದು ಕ್ಯಾಟಲ್ ರಸ್ತೆ. ಈ ರಸ್ತೆ ಕ್ಯಾಂಪನ್ನು ಬೋಗಾರ್ವೆಸ್ಗೆ ಸಂಪರ್ಕಿಸುವ ಮುಖ್ಯ ದಾರಿಯಾಗಿದೆ. ಪ್ರತಿದಿನ ಸಾವಿರಾರು ವಿದ್ಯಾರ್ಥಿಗಳು ಸೆಂಟ್ ಜೇವಿಯರ್ಸ್, ವನಿತಾ ವಿದ್ಯಾಲಯ, ಮರಾಠಿ ವಿದ್ಯಾನಿಕೇತನ್ ಶಾಲೆಗಳಿಗೆ ಹೋಗಲು ಈ ದಾರಿಯನ್ನು ಬಳಸುತ್ತಾರೆ. ರೈತರು ಕೂಡ ತಮ್ಮ ಹಸು ಕಾಳುಗಳನ್ನು ಮೇದಿನಿಗೆ ಕೊಂಡೊಯ್ಯಲು ಈ ರಸ್ತೆಯಲ್ಲೇ ಸಂಚರಿಸುತ್ತಾರೆ. ಆದರೆ ಈ ರಸ್ತೆ ಹಾಳಾಗಿದ್ದು ಎಂಬುದರ ಜೀವಂತ ಸಾಕ್ಷಿ ಇಲ್ಲಿದೆ. ಎಲ್ಲಿ ನೋಡಿದಲ್ಲಿ ಹೊಂಡಗಳು. ಭೂಗತ ವಿದ್ಯುತ್ ಲೈನ್ ಹಾಕಿದ ನಂತರ ಎತ್ತಿದ ಮಣ್ಣು ರಸ್ತೆಯಲ್ಲಿ ಬಿಟ್ಟಿದ್ದಾರೆ. ಯಾವುದೇ ಹೊಣೆಗಾರಿಕೆ ಇಲ್ಲದ ಕಾಮಗಾರಿ. ಸ್ಟ್ರೀಟ್ ಲೈಟ್ ಇಲ್ಲ. ರಾತ್ರಿ ವೇಳೆ ಅಪಘಾತದ ಭೀತಿ. ಪೋಷಕರು ಹೇಳುತ್ತಾರೆ, ಪ್ರತಿದಿನ ಮಕ್ಕಳನ್ನು ನಡೆಸಿಕೊಂಡು ಹೋಗಬೇಕಾಗುತ್ತದೆ. ವಾಹನ ಕೂಡ ಹೋಗಲಾರದು. ರೈತರು ಭಯಭೀತರಾಗಿದ್ದಾರೆ. ಒಂದು ತಪ್ಪು ಹೆಜ್ಜೆ ಸಾಕು, ಹಸುವಿಗೆ ಗಾಯ. ಇದೊಂದು ಕುಟುಂಬದ ಬದುಕನ್ನು ತಡೆದು ಹಾಕಬಹುದು. VoiceOfVenugram ಅಧಿಕಾರಿಗಳನ್ನು ಸಂಪರ್ಕಿಸಿದಾಗ ಅವರು ಕಾಮಗಾರಿ ಮಳೆಯ ನಂತರ ಆರಂಭವಾಗಲಿದೆ ಎಂದರು. ಆದರೆ ಜನರು ಕೇಳುತ್ತಿದ್ದಾರೆ, ಅದುವರೆಗೆ ನಮ್ಮ ಮಕ್ಕಳ ಭದ್ರತೆ ಯಾರು ನೋಡಿಕೊಳ್ಳುತ್ತಾರೆ? ಸ್ಮಾರ್ಟ್ ಸಿಟಿ ಎಂಬ ಹೆಸರಿಗಿಂತ ಮುಂಚೆ ಜನರಿಗೆ ಬೇಕಾಗಿರುವುದು ಒಂದು ಸರಳ ಮತ್ತು ಸುರಕ್ಷಿತ ರಸ್ತೆ. Bureau report, Voice of Venugram, Belagavi.